ಎಲ್ಲರಿಗೂ ನಮಸ್ಕಾರ. ಇದು Suddi Tv ಡಿಜಿಟಲ್ ವಾಹಿನಿ. ನಾನು Shashidhar Bhat. ನನ್ನ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸೊ ಮಂಗಳೂರಿನಿಂದ ಒಂದು ವರದಿ ಬಂದಿದೆ, ನೀವು ನೋಡಿರ್ತೀರಿ ಅಂದ್ಕೊಂಡಿದ್ದೀನಿ. ಅದು ವಾಹಿನಿಗಳು ನೈತಿಕ ಪೊಲೀಸ್ಗಿರಿ ಅಂತಾರೆ, ಅದಲ್ಲ, ಅನೈತಿಕ ಪೊಲೀಸ್ಗಿರಿ. ಉಳ್ಳಾಲ್ ಸಮೀಪದ ಸೋಮೇಶ್ವರ ಬೀಚಿನಲ್ಲಿ ಎರಡು ಧರ್ಮದವರು ಹೆಣ್ಣುಮಕ್ಕಳು ಮತ್ತು ಹುಡುಗರು ಬೀಚಿಗೆ ಹೋಗಿದ್ರು. ಈ ಪಡೆ ಆಗಮಿಸ್ತು ನೋಡಿ. ಕಾನೂನನ್ನು ಕೈಗೆತ್ಗಳ ಜನ ಇವರು, ಎಂಥ ಜನ. ಆ ಸಂಘಟನೆಯ ಜನ ಬಂದು ಓಡ್ ಬಂದು ಅವ್ರನ್ನ ಬಡಿದು ಬಿಟ್ಟು ಅವ್ರನ್ನ ಇದು ಮಾಡಿದ್ರಂತೆ. ನಂತರ ಆ ಹುಡುಗರು ದೂರು ಕೊಟ್ಟರು. ದೂರು ಕೊಟ್ಟ ಮೇಲೆ ಪೊಲೀಸರು ಈಗಾಗಲೇ ಇವತ್ತು ಐದು ಜನರನ್ನು ಬಂಧಿಸಿದ್ದಾರೆ. ಸೊ ಎಂಥ ಹುಚ್ಚಾಟ! ಏನು ನಾವು ನಾಗರಿಕ ಸಮಾಜದಲ್ಲಿದ್ದೀವಿಯೋ ಅಥವಾ ನಾವು ಸಾವಿರಾರು ವರ್ಷ ಹಿಂದಿದೆಯೋ? ಇದು ನೈತಿಕ, ಇದು ಅನೈತಿಕ ಅಂತ ಹೇಳೋದಕ್ಕೆ ಯಾರು ಈ ಸಂಘಟನೆ ಜನ ಇವರು? ಇವರು ಏನನ್ನು ಬಯಸ್ತಿದ್ದಾರೆ? ಒಂದು ಗಂಡು ಹೆಣ್ಣು ಸೇರ್ಬಿಟ್ರೆ ಇವ್ರ ಅಪ್ಪನ ಮನೆ ಗಂಟು ಹೋಗುತ್ತಾ? ಅವರು ಅನ್ಯ ಧರ್ಮೀಯರು ಸೇರಬಾರ್ದು. What type of people? ಇವ್ರನ್ನ ಬೆಳೆಸಿದವ್ರು ಯಾರು? ಒಂದು ನಿಮಿಷ ಆಲೋಚನೆ ಮಾಡಿ. ಇವರು ಈ ಹಂತಕ್ಕೆ ಬರೋದಕ್ಕೆ ಕಾರಣ ಯಾರು? ಒಂದು ಮಾತು ಹೇಳ್ತೀನಿ ಕೇಳಿ. ಕಾಂಗ್ರೆಸ್ ಸರ್ಕಾರ ಬಂದಿದೆ ಈಗ. ಈ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಇಂತಹ ಕೆಲಸಗಳನ್ನು ಈ ಸಂಘಟನೆಗಳು ಮಾಡ್ತವೆ. ಅವರು ಹಿಂದೂ ಸಂಘಟನೆಗಳು ಅಂತೇಳಿ ನಿಜವಾದ ಹಿಂದೂಗಳಲ್ಲ ಅವರು. ನಿಜವಾದ ಹಿಂದೂಗಳು ಈ ಕೆಲಸ ಮಾಡಲ್ಲ. ಯಾಕಂದರೆ ಹಿಂದೂ ಧರ್ಮ ಈ ಎರಡು ಧರ್ಮದವ್ರು ಬಂದುಬಿಟ್ರೆ ಹೊಡೆದಾಕಿ ಅವ್ರನ್ನ ಎತ್ತಾಕೊಂಡು ಹೋಗಿ ಅಂತ ಹಿಂದೂ ಧರ್ಮ ಯಾವತ್ತೂ ಹೇಳಿಲ್ಲ. ಇವರು ಕೊಟ್ಟಿ ಹಿಂದೂ ಧರ್ಮದವರು. ಈ ಸಂಘಟನೆಗಳನ್ನು ಬೆಳೆಸಿದ್ದು ಯಾರು? ಯಾವ ಸಂಘಟನೆ ಅದು? ಅವ್ರ ಹೆಸರೇನು? ಸಂಘಟನೆ ಹೆಸರೇನು? ಸ್ವಲ್ಪ ಆ ಕಡೆ ನೋಡಿ ಗೊತ್ತಾಗುತ್ತೆ ಇವರು ಬಂಡವಾಳ ಯಾವುದು ಅಂತ. ಸೊ ಬಿ ಜೆ ಪಿ ಸರ್ಕಾರ ಇದ್ದಾಗ ಸ್ವಲ್ಪ ಕಾಲ ಮುಚ್ಕೊಂಡಿದ್ರು ಅವರು, ಸರ್ಕಾರಕ್ಕೆ ಪ್ರಾಬ್ಲಮ್ ಆಗುತ್ತೆ ಸುಮ್ಮನೆ ಉಳಿದ ಕೆಲಸಗಳನ್ನ ಮಾಡ್ಕೊಂಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಇವ್ರನ್ನ ಅಸ್ಥಿರಗೊಳಿಸಬೇಕು ಮತ್ತು ಈ ಇಶ್ಯೂಗಳನ್ನು ಮೇನ್ ಸ್ಟ್ರೀಮಿಗೆ ತಂದುಬಿಟ್ಟು ಗಲಾಟೆ ಹಚ್ಚಿಬಿಟ್ಟು ಈ ಒಂದು ದುರುದ್ದೇಶದಿಂದ ಈ ಕೆಲಸ ಮಾಡ್ತಿದ್ದಾರೆ ಇವರು. ಸೊ ಇಂಥ ಸಂಘಟನೆಗಳನ್ನ ಹತ್ತಿಕ್ಕಬೇಕಾಗಿದೆ. ಅದು ಇಂಥ ಸಂಘಟನೆಗಳು ಯಾರು ಹಿಂದೂ ಧರ್ಮಕ್ಕೆ ಸೇರಿರಲಿ, ಮುಸ್ಲಿಂ ಧರ್ಮಕ್ಕೆ ಸೇರಿರಲಿ, ಯಾವ ಧರ್ಮಕ್ಕೂ ಸೇರಿರಲಿ, ಅವರನ್ನ ಮಟ್ಟ ಹಾಕಬೇಕಾದ್ದು ತಕ್ಷಣದ ಕೆಲಸ. ಈ ಕೆಲಸವನ್ನು ಗೃಹ ಸಚಿವರು ಮಾಡಬೇಕು. ಬಟ್ ಪೊಲೀಸ್ ರಿಯಾಕ್ಟೆಡ್. ಸರ್ಕಾರ ಬದಲಾಕಣ ಅವರು ಬದಲಾಗ್ತಾರೆ. ಸೊ ಎಲ್ಲ ಕೇಸರಿ ಶಾಲು ಹಾಕೊಂಡು ಪೊಲೀಸರ ಫೋಟೋಗಳೇ ಬಂದಿತ್ತಲ್ಲ, ಆ ಮಟ್ಟಿಗೆ ಪೊಲೀಸ್ ಇಲಾಖೆನೇ ಕೇಸರೀಕರಣಗೊಂಡಿತ್ತು. ಸೊ ಈಗ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಸ್ವಲ್ಪ ಬದಲಾಗ್ತಾರೆ. ಆದರೆ ಇಂತಹ ಘಟನೆಗಳು ಹೆಚ್ಚುವ ಎಲ್ಲ ಚಾನ್ಸಸ್ಸು ನನಗೆ ಕಾಣ್ತಾ ಇದೆ. ಯಾಕೆಂದರೆ ಇದೊಂದು ಅಸ್ತ್ರ, ರಿಲಿಜಿಯನ್ ಇದೆ ಅಸ್ತ್ರ, ಅದೊಂದು ಅಫೀಮದು. ಆ ಅಫೀಮು ಕುಡಿದವರು ಹುಚ್ಚುಚ್ಚಾಗಿ ಆಟ ಆಡೋದು. ಅವ್ರಿಗೆ ಕಾಮನ್ ಸೆನ್ಸ್ ಇರಲ್ಲ ಕಣ್ರಿ. ನೀವು ಹೇಳೋಕೆ ಹೋದ್ರೆ ಅರ್ಥನೂ ಆಗಲ್ಲ. ಬಾಯಿ ಬಂದಾಗ ಮಾತಾಡ್ಕೊಂಡು ಸೊಂಟದ ಕೆಳಗಿಂದು ಇನ್ನೊಂದು ಮತ್ತೊಂದು, ಅಪ್ಪ ಅಮ್ಮ ನಿನ್ನಮ್ಮ, ಈ ರೀತಿ ಯಾವ ರೀತಿ ಸಂಸ್ಕೃತಿ ಇದು? ಹಿಂದೂ ಸಂಸ್ಕೃತಿ ಇಲ್ಲ ಇದು. ಹಿಂದೂ ಧರ್ಮ ಅದನ್ನೇ ಹೇಳುತ್ತಾ? ವೇದಗಳು ಉಪನಿಷತ್ತುಗಳು ಇದನ್ನೇ ಹೇಳ್ತಾವ? ಪುರಾಣಗಳು ಇದನ್ನೇ ಹೇಳ್ತಾವ?
ರಾಮನ ಭಜನೆ ಮಾಡ್ಕೊಂಡು, ರಾಮ ಎಂಥ ಮರ್ಯಾದಾ ಪುರುಷೋತ್ತಮ ಆಗಿದ್ದ, ಈ ರಾಮನ ಹೆಸರು ಹೇಳೋರಿಗೆ ಮರ್ಯಾದೆನೇ ಇಲ್ಲ. ಅವನು ಮರ್ಯಾದಾ ಪುರುಷೋತ್ತಮ, ಅವನು ಪೂಜೆ ಮಾಡೋದಕ್ಕೊಂದು ಯೋಗ್ಯತೆ ಬೇಕು. ಕೃಷ್ಣ ಪ್ರೀತಿಯ ಸಂಕೇತ ಆಗಿದ್ದ. ಪ್ರೀತಿಯ ಇನ್ನೊಂದು ಹೆಸರು ಶ್ರೀಕೃಷ್ಣ. ಅವನು ಈ ದೇಶದ ಮೊದಲ ರಾಜಕಾರಣಿ, ರಾಜನೀತಿಜ್ಞ, ಥರ್ಡ್ ರೇಟ್ ರಾಜಕಾರಣಿ ಅಲ್ಲ. ಅಂತಹ ದೇವರುಗಳು ಒಂದು ತತ್ವ ಕಂಡ್ರಿ. ಶಿವ, ಧ್ಯಾನಸ್ಥನಾದ ಶಿವ, ಇವರೆಲ್ಲ ನಮ್ಮ ದೇವರು. ಒಂದೊಂದು ಮೀರಿ ಇಬ್ಬರದ ನೋಡೋದು, ಗಲಾಟೆ ಮಾಡೋದು, ಜಗಳ ಮಾಡೋದು, ಹಚ್ಚಾಕೋದು, ಬೆಂಕಿ ಹಚ್ಚೋದು, ಕಲ್ಲು ಹೊಡೆಯೋದು. ಇನ್ನು ಹಿಂದೂ ಧರ್ಮ ಉಳಿಸ್ಬೇಕಾದ ಹಿಂದೂ ಯಾರು ಧರ್ಮಾವಲಂಬಿಗಳು ಅವರು. ಇಸ್ಲಾಂ ಧರ್ಮವನ್ನು ಉಳಿಸ್ಬೇಕಾದರೂ ಇಸ್ಲಾಂ ಧರ್ಮಾವಲಂಬಿಗಳು. ಮೂರನೇವ್ರಿಗೆ ಕೆಲಸ ಇಲ್ಲ, ಸಂಘಟನೆಗಳಿಗೆ ಕೆಲಸ ಇಲ್ಲ. ಧರ್ಮ ಅನ್ನೋದು ನಮ್ಮ ಹೃದಯದಲ್ಲಿರಬೇಕು, ಧರ್ಮ ಅನ್ನೋದು ನಮ್ಮ ಮನಸ್ಸಿನಲ್ಲಿರಬೇಕು. ಮನಸ್ಸು ಮತ್ತು ಹೃದಯದ ಮಾತನ್ನು ಕೇಳಬೇಕು. ದೇವರ ಜೊತೆ ಒಂದು ಸಬ್ಮಿಷನ್ ಇರಬೇಕು. ಅಪ್ಪ ತಂದೆ ಅಂತ ದೇವ್ರನ್ನ ಬೇಡ್ಕೋಬೇಕು. ಅದನ್ನು ಬಿಟ್ಬಿಟ್ಟು ರಸ್ತೆಯಲ್ಲಿ ಯಾರು ಅನ್ಯಧರ್ಮೀಯರು ಹೋಗ್ತಾರೆ ಅವ್ರು ಹಿಡಿಯೋದು, ಬಡಿಯೋದು, ಏನು ನಾಗರಿಕ ಸಮಾಜ ಏನ್ರಿ ಇದು? ಏನಾಗಿದೆ ಆ ಜಿಲ್ಲೆಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದನ್ನು ಬೆಳೆಸಿದವ್ರು ಯಾರು ಯೋಚನೆ ಮಾಡಿದ್ರು? ನಾನು ಹೇಳಲಾರೆ. ಯಾವತ್ತು ಇಂಥ ಸಂಘಟನೆಗಳಿಂದ ರಾಜಕೀಯ ಲಾಭ ಪಡಿತಾರೋ, ಮತ್ ಮತಕ್ಕಾಗಿ ರಾಜಕಾರಣ ಮಾಡ್ತಾರೋ ಅವರು ಧರ್ಮದ್ರೋಹಿಗಳು, ಅವರು ಈ ದೇಶದ ದ್ರೋಹಿಗಳು, ಅವರು ಈ ದೇಶದ ಸಮಗ್ರತೆಯ ದ್ರೋಹಿಗಳು. ಓಕೆ, ಇದನ್ನು ಹೇಳಬೇಕಾಗಿತ್ತು, ಅದಕ್ಕೆ ತ್ವರಿತಗತಿಯಿಂದ ಬಂದು ಮಾತನಾಡಿದೆ ನಾನು. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ನನಗೆ ಸಹಾಯ ಮಾಡಿ. ನಿಮ್ಮ ಸಹಾಯವೇ ನನ್ನ ಬೆನ್ನೆಲುಬು, ನನಗೆ ಒಂದು ಶಕ್ತಿಯನ್ನು ತುಂಬುತ್ತೆ. ನನ್ನ ಶ ನನಗೆ ಮಾತನಾಡೋ ಶಕ್ತಿಯನ್ನು ತಾವೇ ತುಂಬಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.